ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆಯಿಂದ ಈ ಒಂದು ಕಾಂಟ್ರವರ್ಸಿ ಸಿಕ್ಕಾಪಟ್ಟೆ ಜೋರಾಗಿ ನಡೀತಿದೆ ಗುರು. Bossism ಕಾಲ ಮುಗೀತು. Bossism ಅಂದಿದ್ದೇ ತಡ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಶುರುವಾಗಿದೆ. ಅದಕ್ಕೆ ಕ್ಲಾರಿಟಿ ಕೂಡ ಪ್ರದೀಪ್ ಅವ್ರು ಕೊಡೋದಕ್ಕೆ ಪ್ರಯತ್ನ ಪಟ್ಟರು. ಅವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ರು. ಇಲ್ಲಿ ಏನಾಗಿದೆ ಅಂದರೆ, ಈ ಒಂದು ಕಾಂಟ್ರವರ್ಸಿ ಆಗಿದ್ದ ತಕ್ಷಣವೇ ಈ ಮೀಡಿಯಾದವರು ಅದಕ್ಕೆ ಉಪ್ಪು ಹುಳಿ ಖಾರ ಎಲ್ಲ ಮಿಕ್ಸ್ ಮಾಡಿ ಚಿತ್ರಾನ್ನ ಮೊಸರನ್ನ ಮಾಡಿ ಇನ್ನೂ ಅದಕ್ಕೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರೆ. ಇದಕ್ಕೆ ಸುದೀಪ್ ಅವರು ಕ್ಲಾರಿಟಿ ಕೊಡ್ತಾರ ಅಂತ ಹೇಳ್ತಾರೆ, ಸುದೀಪ್ ಅವರೇ ಹೇಳಿ ಬರ್ಸಿದ್ರ ಅಂತ ಹೇಳ್ತಾರೆ. ಏನಕ್ಕೆ ಈ ಥರ ಎಲ್ಲ ತುಂಬ ಇನ್ನೂ ವಿಕೋಪಕ್ಕೆ ತಗೊಂಡು ಹೋಗ್ತಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಸಿನಿಮಾ ಚೆನ್ನಾಗಿದ್ದರೆ darshan ಅಭಿಮಾನಿಗಳು ಕೂಡ ಸಹ ಹೋಗಿ ಸಿನಿಮಾ ನೋಡ್ತಾರೆ. ಮ್ಯಾಕ್ಸ್ಗೆ ಸಪೋರ್ಟ್ ಮಾಡಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಅಂತಲೂ ಹೇಳ್ಬೋದು. ಸುದೀಪ್ ಮತ್ತು darshan ಅವ್ರು ಒಂದಾಗಬೇಕು ಅನ್ನೋದು ಎಲ್ಲರ ಇಚ್ಛೆ ಆಗಿರುತ್ತೆ, ಖುಷಿಯಾಗಿದೆ, ಅಭಿಮಾನಿಗಳಿಗೂ ಖುಷಿ ಆಗುತ್ತೆ. ಅವ್ರು ಒಂದಾಗ್ಲಪ್ಪ, ಒಂದು ಸಿನಿಮಾ ಮಾಡಲಿ, ಚೆನ್ನಾಗಿರಲಿ ಅಂತ ಒಂದು ಭಾವನೆಯಲ್ಲಿ ಇರ್ತಾರೆ. ಅದಕ್ಕೆ ಇನ್ನೂ ಅಭಿಮಾನಿಗಳು ಇವ್ರ ಅಭಿಮಾನಿಗಳು ಅವ್ರ ಅಭಿಮಾನಿಗಳು ಅಂತ ಹೇಳಿ ತುಪ್ಪ ಸುರಿದು ಅದಕ್ಕೆ ಬೆಂಕಿ ಹಚ್ಬಿಡ್ತಾರೆ. ಇದರಿಂದ ಏನೂ ಯೂಸ್ ಇಲ್ಲ ಗುರು. ಒಬ್ಬ ಕನ್ನಡದ ನಟ ಇನ್ನೊಬ್ಬನು ಕನ್ನಡದ ನಟನೆ, ಅವಶ್ಯಕತೆಯೂ ಇಲ್ಲ ಸುದೀಪ್ ಅಣ್ಣನಿಗೆ ಅವ್ರಿಗೆ ಕಾಲೆಳಿಬೇಕು, ಕಿಚಾಯಿಸ್ಬೇಕು ಅಂತ. ಸಮಯ ಸಂದರ್ಭ ಅವರ ಪ್ರಾಬ್ಲಮ್ಮು ಏನೇನಕ್ಕೂ ತಗ್ಲಾಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಅವ್ರನ್ನ ಯಾಕೆ ಇವ್ರು ನೋವಿಸೋದಕ್ಕೆ ಹೋಗ್ತಾರೆ? darshan ಅವ್ರಿಗೆ ಸಿಕ್ಕಾಪಟ್ಟೆ ಸಮಸ್ಯೆಗಳಿವೆ, ಅದರಿಂದ ಬಿಡುಗಡೆ ಆದರೆ ಸಾಕಪ್ಪ ಅಂತ ಅವರು ಇಂಟೆನ್ಷನಲ್ಲಿರ್ತಾರೆ. ನೆಮ್ಮದಿನೇ ಇಲ್ದಿರೋ ಜೀವನ ಆಗ್ಬಿಟ್ಟಿದೆ. ಈ ಸಂದರ್ಭದಲ್ಲಿ ಇವೆಲ್ಲ ಬೇಕಾ? ಇದೇನು ಫ್ಯಾನ್ಸ್ ವಾರು ಅರ್ಥನೇ ಆಗ್ತಾ ಇಲ್ಲ ಅಪ್ಪ. ಎಲ್ಲರೂ ಎಲ್ಲರ ಸಿನಿಮಾನೂ ನೋಡಬೇಕು, ಚೆನ್ನಾಗಿದ್ರೆ ಪ್ರೋತ್ಸಾಹ ಮಾಡಬೇಕು. ಈ ವಾರಿಂದ ಏನು ಯೂಸ್ ಇದೆ? ಇವಾಗ ಸುದೀಪ್ ಅಣ್ಣ ಹೇಳ್ಬಿಟ್ಟು ಏಯ್ ಹಂಗ ಬರ್ಸೋ ಅಂತ ಹೇಳೋದಕ್ಕಾಗುತ್ತಾ? ಯಾಕೆ ಈ ಥರ ಎಲ್ಲ ಕಲ್ಪನೆ ಮಾಡಿ ಮೀಡಿಯಾದವರು ಏನೇನೋ ಸುಳ್ಳು ಸುದ್ದಿ ಕೊಟ್ಟು ಅಭಿಮಾನಿಗಳಲ್ಲೇ ಜಗಳ ತಂದಿಡ್ತೀರಾ? ಅದೇ ಅರ್ಥ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಈ ಒಂದು Bossism ಅನ್ನೋ ಒಂದು ಪದದ ಅರ್ಥ ಬಿಗ್ ಬಾಸ್ ಕಾಲ ಮುಗ್ದಿದೆ ಅಂತಲೂ ನಾವು ತಿಳ್ಕೊಬೋದು. ಬಿಗ್ ಬಾಸ್ಗೆ ಒಂದು ತಿಲಾಂಜಲಿ ಇಟ್ಟಿದ್ದಾಯಿತು ಸುದೀಪ್ ಅಣ್ಣ. ಈ ಒಂದು ಸಿನಿಮಾ ಮಾಸ್ ಲುಕ್ಕಲ್ಲಿದೆ. ಮಾಸ್ ಸಿನಿಮಾ ಮಾಡಿ ಗೂಳಿ ಲಾಸ್ಟ್ ಆಗಿತ್ತು. ಒಂದು ಮಾಸ್ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡಿದ್ದಾರೆ, ಒಂದು ಚೆನ್ನಾಗಿದೆ. ಅದಕ್ಕೆ ಈ ಥರ ಲೈನ್ ಬರ್ಸಿದ್ದಾರೆ ಪ್ರದೀಪ್ ಅವರು ಅಂತ ಕೂಡ ಹೇಳಿದ್ರು. ಆದರೂ ಬಿಡ್ತಾ ಇಲ್ಲ. ಇದು ಇನ್ನು ಯಾವ ಹಂತಕ್ಕೆ ತೊಗೊಂಡೋಗ್ತಾರೆ ಗೊತ್ತಿಲ್ಲ, ಒಂದು ಅರ್ಥ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಎಲ್ಲರಿಗೂ ಒಳ್ಳೇದಾಗಬೇಕು, ದರ್ಶನ್ಗೂ ಒಳ್ಳೇದಾಗಬೇಕು, ಸುದೀಪ್ ಅಣ್ಣಂಗೂ ಒಳ್ಳೇದಾಗಬೇಕು.
darshan ಅವರು ಅಷ್ಟೇ, ಈ ಒಂದು ಸಮಯ ಸಂದರ್ಭ ಅವ್ರಿಗೆ ಸಾಕಾಗೋಗಿದೆ, ಸಾಕು ಬಿಟ್ಬಿಡ್ರಪ್ಪ ಇಲ್ಲಿಗೆ ಅಂತ ನಾನು ಕೂಡ ಹೇಳೋದಕ್ಕೆ ಇಷ್ಟೇ ಗುರು, ಜಾಸ್ತಿ ಏನಿಲ್ಲ. ಈ ಏನು ಫ್ಯಾನ್ಸ್ ವಾರ್ ಇದೆ ಇವೆಲ್ಲ ಬಿಟ್ಬಿಡಿ, ಎಲ್ಲ ಕನ್ನಡ ಸಿನಿಮಾನ ಎಂಟರ್ಟೈನ್ಮೆಂಟ್ ಮಾಡಿ, ಎಲ್ಲರೂ ನೋಡಿ ಹರಸಿ ಆಶೀರ್ವದಿಸಿ. ಸುಮ್ಮನೆ ಎಲ್ಲ ವಿಷಯಕ್ಕೂ darshan ಅವ್ರನ್ನ ತಗೊಂಬಂದು ಇಕ್ಕಟ್ಟಿಗೆ ಸಿಲುಕಿಸ್ಬೇಡ್ರಿ, ಸುಮ್ಮನೆ ಕಾಂಟ್ರವರ್ಸಿ ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, ನಿಮಗೇನು ಅನ್ನಿಸ್ತಿದೆ ಈ ಒಂದು ಕಾಂಟ್ರವರ್ಸಿ ಬಗ್ಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.